ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು ರಂಶ್ರೀ ಮುಗುಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಕರಣ ಹನ್ನೆರಡರಲ್ಲಿ ಬರುವಂಥ ನಾಗಚಂದ್ರ ಮತ್ತು ಸಮಕಾಲೀನರು ಅನ್ನುವಂಥ ವಿಷಯವನ್ನು ಕುರಿತು ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಹನ್ನೊಂದು ಪ್ರಕರಣಗಳನ್ನು ಮುಗಿಸಿದ್ದೀನಿ. ಇವತ್ತು ಹನ್ನೆರಡನೇ ಪ್ರಕರಣದಲ್ಲಿ ಮಾಡ್ತಾ ಇದ್ದೀನಿ ನಾಗಚಂದ್ರ ಮತ್ತು ಸಮಕಾಲೀನರು. ಇದರಲ್ಲಿ ನಾಗಚಂದ್ರನ ಪರಿಚಯವನ್ನು ಇವತ್ತು ನಾನು ಮಾಡಿಕೊಡ್ತಾ ಇದ್ದೀನಿ. ನಾಗಚಂದ್ರ ಕವಿಯ ಪರಿಚಯವನ್ನು ನಾನು ಮಾಡಿಕೊಡ್ತಾ ಇರುವಂಥದ್ದು. ನಾಗಚಂದ್ರ ಕವಿ ಹನ್ನೊಂದನೇ ಶತಮಾನದ ಕೊನೆ ಮತ್ತು ಹನ್ನೆರಡನೇ ಶತಮಾನದ ಮೊದಲಲ್ಲಿ ಬಾಳಿದಂತಹ ಪ್ರಸಿದ್ಧ ಕವಿ ಅಂತ ಹೇಳ್ಬೋದಾಗಿದೆ. ಈತ ತನ್ನ ಕೃತಿಯಲ್ಲಿ ತನ್ನ ವಿಷಯವಾಗಿ ಅವನು ಏನನ್ನೂ ಕೂಡ ಹೆಚ್ಚಾಗಿ ಹೇಳ್ಕೊಂಡಿಲ್ಲ. ಆದ್ದರಿಂದ ಅವನ ಚರಿತ್ರೆ ಅಷ್ಟಾಗಿ ನಮಗೆ ತಿಳಿಯೋದಿಲ್ಲ. ಆದರೆ ಅವನ ವ್ಯಕ್ತಿತ್ವದ ಚಿತ್ರಣ ಒಂದು ನಮಗೆ ಮೂಡುತ್ತೆ. ಅವನು ಜೈನ ಮತದಲ್ಲಿ ಅತ್ಯಂತ ನಿಷ್ಠೆಯುಳ್ಳ ಜೀನ ಭಕ್ತ ಅಂತ ಹೇಳಲಾಗಿದೆ. ಹಾಗೆ ಗುರುಭಕ್ತನೂ ಕೂಡ ಹೌದು. ಬೇರೆ ಆಧಾರಗಳಿಂದ ಚಾಲುಕ್ಯ ರಾಜರಿಂದ ಅವನು ಸನ್ಮಾನವನ್ನು ಪಡೆದನೆಂದು ಊಹಿಸಲಾಗಿದೆ. ವಿಜಯಪುರಕ್ಕ ಲಂಕರಣ ಮಾಗಿರೆ ಮಲ್ಲಿ ಜೀನೇಂದ್ರ ಗೃಹವನ್ನು ಕಟ್ಟಿಸಿದನು ಅಂತ ಹೇಳಲಾಗಿದೆ. ಅಂದರೆ ಇವಾಗಿನ ಗೋಲಗುಮ್ಮಟಕ್ಕೆ ಹೆಸರಾದ ವಿಜಯಪುರದಲ್ಲಿ ಅವನು ಮಲ್ಲಿ ಜೀನೇಂದ್ರನ ಬಸದಿಯನ್ನು ಕಟ್ಟಿಸಿದೆ ಅಂತ ಹೇಳ್ಕೊಂಡಿರೋದ್ರಿಂದ ಅದು ಅವನ ಊರಾಗಿರ್ಬೋದು ಅಂತ ಹೇಳಲಾಗಿದೆ. ಹಾಗೆ ನಾಗಚಂದ್ರನ ವೈಯಕ್ತಿಕ ವಿಷಯಗಳ ಬಗ್ಗೆ ನಮಗೆ ಕೆಲವು ದಾಖಲೆಗಳು, ಅನ್ಯ ದಾಖಲೆಗಳಿಂದ ಹಲವಾರು ಸಂಗತಿಗಳು ದೊರೆಯುತ್ತೆ. ಕಣ್ಣೂರು ಶಾಸನ, ಬಾಬಾನಗರ ಶಾಸನಗಳಿಂದ ಸೀತಾರಾಮ ಜಾಗೀರ್ದಾರರ ಒಂದು ಸಮಾಧಿ ಶತಕದ ಕನ್ನಡ ವ್ಯಾಖ್ಯಾನವನ್ನು ಆಧರಿಸಿ ಜಿ ಜಿ ಮಂಜುನಾಥನ್ ನಾಗಚಂದ್ರನನ್ನು ಉಲ್ಲೇಖಿಸಿರುವ ವರ್ಧಮಾನ ಮುನೀಂದ್ರ ಮತ್ತಿತರ ಯತಿಗಳ ಕಾಲ ನಿರ್ಧಾರದ ಮೂಲಕ ಹಂಪ ನಾಗರಾಜಯ್ಯನವರು ನಾಗಚಂದ್ರನ ವಿವರವನ್ನು ಹೇಳ್ತಾರೆ. ನಾಗಚಂದ್ರನ ವಿವರಗಳಲ್ಲಿ ಅವನ ಮಕ್ಕಳು, ಮೊಮ್ಮಕ್ಕಳು ಯಾರು ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ನಾಗಚಂದ್ರನ ಮಕ್ಕಳು ಶಾಂತಿ, ದೇವಣ್ಣ ಅನ್ನುವಂಥ ಇಬ್ಬರು ಮಕ್ಕಳಿದ್ರು ಅಂತ ಹೇಳಿ, ನಾಗಾರ್ಯ, ನಾಗಚಂದ್ರ, ಕೂಚಿರಾಜ ಅನ್ನುವಂಥ ಮೂರು ಮೊಮ್ಮಕ್ಕಳಿದ್ರು, ಕಪ್ಪಣ್ಣನೆಂಬ ಒಬ್ಬ ಮರಿಮಗನಿದ್ದ ಅಂತ ಹೇಳಿ ತಿಳಿದು ಬರುತ್ತೆ. ಇದಿಷ್ಟು ನಾಗರ ಈ ನಾಗಚಂದ್ರ ಕವಿಯ ಪರಿಚಯ. ಈತ ವಿಜಯಪುರದಲ್ಲಿ ಮಲ್ಲಿನಾಥನ ಒಂದು ಮಸದಿಯ ಬಸದಿಯನ್ನು ನಿರ್ಮಿಸಿದ ಅಂತ ಹೇಳಲಾಗಿದೆ. ಈತನ ಕೃತಿಗಳನ್ನು ನಾವು ನೋಡೋದಾದ್ರೆ, ಅಂದರೆ ಈತನ ಗುರು ಬಿರುದು ಕೂಡ ಇದೆ. ಈತನನ್ನು ಅಭಿನವ ಪಂಪ ಅಂತ ಹೇಳಿ ಕರೆಯಲಾಗುತ್ತೆ. ಇನ್ನು ಈತನ ಕೃತಿಗಳನ್ನು ನಾವು ನೋಡೋದಾದ್ರೆ ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ ಅಂತ ಕೃತಿಗಳನ್ನು ಬರೆದಿದ್ದಾನೆ. ಈ ರಾಮಚಂದ್ರ ಚರಿತ ಪುರಾಣಕ್ಕೆ ಮತ್ತೊಂದು ಹೆಸರು ಇದೆ, ಪಂಪ ರಾಮಾಯಣ ಅಂತ ಹೇಳಿ ಮತ್ತೊಂದು ಹೆಸರನ್ನು ಕೂಡ ಇದಕ್ಕೆ ಕೊಡಲಾಗಿದೆ. ಈ ಎರಡು ಗ್ರಂಥಗಳನ್ನು ಈತ ರಚಿಸಿದ್ದಾನೆ. ಅದ್ರ ಜೊತೆಗೆ ಜೀನ ಮುನಿತನಯ, ಜೀನಾಕ್ಷರ ಮಾಲೆ ಎಂಬ ಗ್ರಂಥಗಳನ್ನು ಇವನಿಂದ ರಚಿತವಾಗಿವೆ ಅಂತ ಹೇಳಲಾಗಿದೆ. ಆದರೆ ಈತನ ಒಂದು ಜೀನ ಮುನಿತನಯ ಅನ್ನುವಂಥ ಗ್ರಂಥವನ್ನು ಕವಿನುತ ನಾಗಚಂದ್ರ ಎಂಬ ಬೇರೊಬ್ಬ ಸಾಧಾರಣ ಕವಿ ಬರೆದಿರಬಹುದು ಅಂತ ಹೇಳಿ ಕವಿಚರಿತಕಾರರಾದ ಆರ್ ನರಸಿಂಹಾಚಾರ್ಯರು ಅಭಿಪ್ರಾಯ ಪಡ್ತಾರೆ. ಇನ್ನು ಜೀನಾಕ್ಷರ ಮಾಲೆ ಅನ್ನುವಂತಹ ಕೃತಿ ಪೊನ್ನನ ಹೆಸರಿನಲ್ಲಿ ಬಂದಿರೋದ್ರಿಂದ ಅದೊಂದೇ ನಮಗೆ ತಿಳಿದಿರೋದು. ಆದರೆ ಮತ್ತೊಂದು ಜೀನಾಕ್ಷರ ಮಾಲೆ ಯಾವುದು ಅನ್ನುವಂಥದ್ದು ನಮಗೆ ತಿಳಿದು ಬಂದಿಲ್ಲ.
ಮಲ್ಲಿನಾಥ ಪುರಾಣ. ಈ ಮಲ್ಲಿನಾಥ ಪುರಾಣವು ನಾಗಚಂದ್ರ ಬರೆದಂತಹ ಮೊದಲನೆಯ ಒಂದು ಕೃತಿ ಅಂತ ಹೇಳಲಾಗಿದೆ. ಈ ಮಲ್ಲಿನಾಥ ಪುರಾಣದಲ್ಲಿ ಹತ್ತೊಂಬತ್ತನೇ ತೀರ್ಥಂಕರನಾದ ಮಲ್ಲಿನಾಥನ ಒಂದು ಚರಿತ್ರೆ ಇದೆ ಅಂತ ಹೇಳಲಾಗಿದೆ. ಈ ಮಲ್ಲಿನಾಥ ಪುರಾಣವು ಹದಿನಾಲ್ಕು ಆಶ್ವಾಸಗಳಲ್ಲಿ ವಿಸ್ತರಿಸಲ್ಪಟ್ಟಿದೆ ಅಂತ ಕೂಡ ಹೇಳಲಾಗುತ್ತೆ. ಈ ವೈಶ್ರವಣ ವೈಶ್ರವರ್ಣನೆಂಬ ಅರಸನು ಈ ಒಂದು ಅತ್ಯಂತ ಸುಖಭೋಗವನ್ನು ಹೊಂದಿರಬೇಕಾದ ಸಂದರ್ಭದಲ್ಲಿ ಸಿಡಿಲೆಂಬ ಜವನ ಕೊಡಲಿಯ ಕಡು ಉಯಿಲಿ ನೆಗೆದ ಬೇರ್ಗಳೊಡನೆ ನೆಲಂ ಬಾಯ್ಬಿಡೆ ಬಿಟ್ಟು ಕೆಡೆವ ತೆರದಿಂ ಕೆಡೆದಾಲ ಮುನಿ ದಿರೊಳ ವನಿಪಾಳಂ ಕಂಡಂ ಅನ್ನುವಂಥ ಪದ್ಯ ಬರುತ್ತೆ. ಸಿಡಿಲೆಂಬ ಜವನ ಅಂತ ಅಂದ್ರೆ ಈ ಒಂದು ಪದ್ಯ ನಾಗಚಂದ್ರನ ಒಂದು ಮಲ್ಲಿನಾಥ ಪುರಾಣಕ್ಕೆ ಸಂಬಂಧಿಸಿರುವಂಥದ್ದು ಅಂತ ಹೇಳಲಾಗುತ್ತೆ. ಏನಪ್ಪ ಈ ಪದ್ಯದ ಅರ್ಥ ಅಂತ ಅಂದ್ರೆ, ಸಿಡಿಲಿನ ಒಡೆತಕ್ಕೆ ಬೇರು ಸಮೇತ ಬಿದ್ದ ಆಲದ ಮರವನ್ನ ಕಂಡ್ ಕಾಣ್ತಾನಂತೆ ವೈಶ್ರವಣ. ಆಗ ಅವನಿಗೆ ಅದು ಒಂದು ವಿಸ್ಮಯ ತರ ಕಾಣಿಸುತ್ತಂತೆ. ಆ ವಿಸ್ಮಯವೇ ತನಗೆ ವೈರಾಗ್ಯಕ್ಕೆ ಸೇತುವೆ ಆಗುತ್ತಂತೆ. ಆತ ಏನ್ ಮಾಡ್ತಾನೆ, ಸಂಸಾರದ ಅನಿಶ್ಚಿತತೆಯನ್ನು ಅರಿತು ಮಗನಿಗೆ ರಾಜ್ಯವನ್ನ ಒಪ್ಪಿಸಿ ಆತ ನಾಗಯತಿಗಳಿಂದ ಧರ್ಮ ಕೇಳಿ ತಪೋನಿರತನಾಗ್ತಾನೆ. ಕಾಲಾಂತರದಲ್ಲಿ ಅಹಮಿಂದ್ರನಾಗ್ತಾನೆ. ಎರಡನೇ ಜನ್ಮದಲ್ಲಿ ಮಲ್ಲಿನಾಥನಾಗಿ ಹುಟ್ಟಿ ಕೌಮಾರ್ಯದಲ್ಲಿಯೇ ವೈರಾಗ್ಯವನ್ನ ಪಡೆದು ಪರಿನಿಷ್ಕ್ರಮಣವನ್ನ ಮಾಡಿ ಕೇವಲ ಜ್ಞಾನಿಯಾಗಿ ತೀರ್ಥಂಕರನಾಗ್ತಾನೆ. ಈತನೇ ಹತ್ತೊಂಬತ್ತನೇ ತೀರ್ಥಂಕರ ಮಲ್ಲಿನಾಥ. ಈತನ ಒಂದು ಭೋಗ ತ್ಯಾಗಗಳ ದ್ವಿವಿಧ ಚಿತ್ರಗಳಲ್ಲಿ ಪ್ರಕರ್ಷಕ ಬಣ್ಣ ತುಂಬಿ ನಾಗಚಂದ್ರನು ಘನವಾದ ಯಶಸ್ಸನ್ನು ಪಡೆದಿದ್ದಾನೆ. ಸೇವಗೆಯನ್ನು ಎಳೆದೆಳೆದು ಆ ಕೈಯಿಂದ ಈ ಕೈಗೆ ಹಾಕಿದಂತೆ ಶೈಲಿಯ ನಯವನ್ನು ಸಾಧಿಸಿದ್ದಾನೆ. ಕನ್ನಡ ಕಾವ್ಯಗಳಲ್ಲಿ ಕಥಾಂಶವು ತೀರಾ ಸ್ವಲ್ಪವಾಗಿದ್ದು ಮಹಾಕಾವ್ಯದ ಮಟ್ಟಕ್ಕೆ ಹತ್ತಿರ ಸುಳಿಯುವಂತಹ ಪ್ರೌಢ ಸರಣಿಯನ್ನು ಈ ಕೃತಿಗಳಲ್ಲಿ ನಾವು ಕಾಣ್ಬೋದು ಅಂತ ಹೇಳಲಾಗಿದೆ. ಮಲ್ಲಿನಾಥ ಪುರಾಣವೂ ಒಂದು ಯೌವನ ವೈಭವವಿರುವಂತಹ ಪರಿಣಿತವಯದ ಪರಿಪಾಕವಿಲ್ಲ, ಆದರೂ ಇದರಲ್ಲಿ ವಸ್ತು ರಚನೆಯ ವಾಸ್ತು ವಸ್ತು ಸೌಂದರ್ಯವಿದೆ ಅಂತ ಹೇಳಲಾಗುತ್ತೆ. ಮಲ್ಲಿನಾಥನ ಎರಡು ಜನ್ಮದ ಚರಿತ್ರೆ ಇದರಲ್ಲಿ ಬರುತ್ತೆ ಅಂತ ಹೇಳ್ಬೋದಾಗಿದೆ. ಹಾಗೇನೇ ಈ ಒಂದು ಮಲ್ಲಿನಾಥ ಪುರಾಣದಲ್ಲಿ ರಾಜಧಾನಿಯ ವಿಲಾಸಿನಿಯರನ್ನು ಬಣ್ಣಿಸುತ್ತಾ ವೇಶ್ಯಾವಾಟದೊಳು ದುರ್ಜಟಿಯ ನೊಸಲ ಕಣ್ಮ ಸ್ಮರಂ ಸ್ಮರರಂ ನಂದೆ ಪೊಯ್ದುಂ ಎಂದು ಕವಿ ಉಸರುತ್ತಾನೆ. ಹಾಗೆ ಕಾಮನನ್ನು ಅಣೆಯ ಗಣ್ಣಿನಿಂದ ಶಿವನು ಸುಟ್ಟನೆಂಬುದು ಪುರಾಣ ಕತೆ. ಆದರೆ ಈ ಪುರಾಣದ ವೈಶ್ಯವಾಟೆಯಲ್ಲಿ ಕಾಮನೇ ಶಿವನ ಅಣೆಗಣ್ಣನ್ನು ನಂದುವಂತೆ ಒಯ್ದನಂತೆ ಅನ್ನುವಂಥದ್ದನ್ನ ನಾವು ಮಲ್ಲಿನಾಥ ಪುರಾಣದಲ್ಲಿ ನೋಡ್ಬೋದು. ಹಾಗೆ ಇನ್ನೊಂದು ಸಾಲು ಬರುತ್ತೆ ಈ ಒಂದು ಕೃತಿನಲ್ಲಿ, ನಿನಗೆ ರಸಮೊಂದೇ ಶಾಂತಮೇ ಜೀನೇಂದ್ರ ಮನ ಮರ ಸಾಂಬು ನಿಧಿಯೊಳಗವಾಗ ಅನಮಿರ್ದ ಮಿಕ್ಕ ರಸಂ ಕನಸಿನೊಳಂ ನೆನೆಯ ತಂದು ಮಡೆನಾಗರ್ಹ. ಇದು ಏನಂತ ಹೇಳುತ್ತೆ ಅಂದ್ರೆ ಈ ಶಾಂತಿರಸಕ್ಕೆ ಸೂತ್ರವಾಗಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಈ ಜೈನ ಪುರಾಣದಲ್ಲಿ ಪರ್ಯಾವಸನಿಯಾಗಿ ಬರುವ ಶಾಂತಿರಸಕ್ಕೆ ಇದು ಸೂತ್ರವಾಗಿದೆ. ಆದಿಪುರಾಣದ ಭವ್ಯತೆ ಇದರಲ್ಲಿ ಗೋಚರವಾಗುತ್ತಿದೆಯಾದರೂ ಕೂಡ ಪಾತ್ರ ಪೋಷಣೆಯಿಂದ ಇದು ಅರಳಿಕೊಂಡು ನಿಂತಿಲ್ಲ. ಆದ್ರಿಂದ ಇದು ಮಹಾಪುರಾಣವಾಗಲಾರದು, ಮಹಾಕಾವ್ಯವೂ ಅಲ್ಲ, ಮೇಲ್ಮಟ್ಟದ ಸತ್ಕಾವ್ಯವೆಂದು ಇದನ್ನ ಕರೆಯಬಹುದು ಅಂತ ಹೇಳಿ ರಂಶ್ರೀ ಮುಗಳಿಯವರು ಹೇಳ್ತಾರೆ. ಇದೊಂದು ಮೇಲ್ಮಟ್ಟದ ಸತ್ಕಾವ್ಯ ಅಂತ ಕರಿಬಹುದು ಅಂತ ಹೇಳಲಾಗಿದೆ. ಇದಿಷ್ಟು ಮಲ್ಲಿನಾಥ ಪುರಾಣಕ್ಕೆ ಸಂಬಂಧಿಸಿದಂತಹ ಮಾಹಿತಿ. ಇನ್ನು ನೆಕ್ಸ್ಟು ರಾಮಚಂದ್ರ ಚರಿತ ಪುರಾಣವನ್ನ ನೋಡೋದಾದ್ರೆ, ಇದು ಕನ್ನಡದಲ್ಲಿ ಉಪಲಬ್ಧವಾದ ಮೊದಲನೆಯ ಜೈನ ರಾಮಾಯಣ ಮತ್ತೆ ನಾಗಚಂದ್ರನ ಎರಡನೇ ಮತ್ತು ಹೆಚ್ಚು ಪರಿಪಕ್ವವಾದ ಕೃತಿ. ಉಪದೇಶಂಗೈದು ಕಾವ್ಯಚಲದಿಲ ದಿನ ಕೀಲ ಧರ್ಮಂಗಳಂ ಲೋಕಮಂ ಧರ್ಮಪಥ ಪ್ರಸ್ಥಾನದೊಳ್ ಯೋಜಿಸಿ ಪರಮ ಪುರಾಣಗಳಂ ಹೇಳಿದ ಕವಿಜ್ಯೇಷ್ಠರನ್ನು ವಂದಿಸಿ ನಾಗಚಂದ್ರನು ತನ್ನ ಆದರ್ಶವೂ ತತ್ಸಮಾನವೆಂದು ಸೂಚಿಸುತ್ತಾನೆ. ಇಲ್ಲಿ ಆತ ಈ ಒಂದು ತನಗೆ ಉಪದೇಶವನ್ನು ನೀಡಿದಂತಹ ಒಂದು ಕಿಲ ಧರ್ಮ, ಲೋಕ ಧರ್ಮ ಪಥ ಪ್ರಸ್ಥಾನಗಳನ್ನು ಯೋಜಿಸಿ ಪುರಾಣಗಳನ್ನು ಇಲ್ಲಿ ಕವಿಜ್ಯೇಷ್ಠರನ್ನು ವಂದಿಸಿ ಕೃತಿಯನ್ನು ಬರಿತಾ ಇದ್ದೀನಿ ಅಂತ ಹೇಳ್ಕೊಳ್ತಾನೆ. ಉದಾತ ರಾಘವಂ ವಂದಿಸಿ ಉದಾತ ರಾಘವಂ ನಾಯಕನಾಗೆ ಮಿಶ್ರಿತವೆನಿಪು ವಿಷಯ ಮೊಪ್ಪ ದೊಡಾವುದು ಮೊಪ್ಪಲಾರ್ಕುಮೆಂ. ಇಲ್ಲಿ ಉದಾತ ರಾಘವ ಅನ್ನುವಂತಹ ರಾಮನ ಬಗ್ಗೆ ಹೇಳಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ಈ ಒಂದು ನಾಯಕನ ಮುಖಾಂತರವಾಗಿ ಧರ್ಮವನ್ನ ಬೋಧಿಸುವ ವಿಷಯಕ್ಕೆ ಅವನು ಮಹತ್ವವನ್ನ ಕೊಟ್ಟಿದ್ದಾನೆ. ರಾ ರಾಮನ ಮುಖಾಂತರ ಅವನು ಧರ್ಮವನ್ನ ಬೋಧಿಸುವಂತಹ ವಿಷಯಕ್ಕೆ ಮಹತ್ವ ಕೊಟ್ಟಿದ್ದಾನೆ ಅಂತ ಹೇಳ್ಬೋದು. ಜೈನ ಸಂಪ್ರದಾಯದ ರಾಮಾಯಣವನ್ನು ಅಪೂರ್ವಮನೆ ರಾಮಕಥೆಯನ್ನು ಅಭಿವರ್ಣಿಸುವೆಂ ಎಂದು ಹೇಳ್ತಾನೆ. ಅಂದ್ರೆ ಅಪೂರ್ವವಾದಂಥ ಒಂದು ರಾಮಕಥೆಯನ್ನು ವರ್ಣಿಸ್ತೀನಿ ಅಂತ ಹೇಳ್ತಾನೆ. ಆ ಅಪೂರ್ವತೆ ಅನ್ನೋದು ವಾಲ್ಮೀಕಿ ರಾಮಾಯಣ ಮುಂತಾದ ಬೇರೆ ರಾಮಾಯಣಗಳಿಂದ ಭಿನ್ನವಾದದ್ದರಲ್ಲಿಯೂ ಜೈನ ರಾಮಾಯಣದ ನಿರೂಪಣೆಯಲ್ಲಿ ತೋರಿಸಿದ ಕೆಲ ಮಟ್ಟಿನ ನವೀನತೆಯನ್ನು ನಾವು ನೋಡ್ಬೋದು. ವಿಮಲಸೂರಿ ಮತ್ತು ಗುಣಭದ್ರ ಎಂಬ ಇಬ್ಬರಿಂದ ಪ್ರಚಲಿತವಾದ ಎರಡು ಜೈನ ರಾಮಾಯಣದ ಸಂಪ್ರದಾಯಗಳಿರುವಂಥದ್ದನ್ನು ನಾವು ನೋಡ್ಬೋದು. ಪೌಮಚರ್ಯ ಪದ್ಮಚರಿತವೆಂಬ ಹೆಸರಿನಲ್ಲಿ ರಾಮಕಥೆಯನ್ನು ಪ್ರಾಕೃತದಲ್ಲಿ ಹೇಳಿದ ವಿಮಲಸೂರಿಯ ಒಂದು ಸಂಪ್ರದಾಯವನ್ನು ನಾಗಚಂದ್ರ ದಟ್ಟವಾಗಿ ಅನುಸರಿಸಿದ್ದಾನೆ. ಈ ರಾಮಚಂದ್ರ ಚರಿತ ಪುರಾಣದಲ್ಲಿ ಪೌಮಚರ್ಯ ಒಂದು ಕತೆ ಇದ್ರ ಮೇಲೆ ಪ್ರಭಾವವನ್ನು ಬೀರಿದೆ. ವಿಮಲಸೂರಿ ಬರೆದಂಥ ಪೌಮಚರ್ಯ ಅನ್ನುವಂಥದ್ದು, ಇದನ್ನು ಪದ್ಮಚರಿತೆ ಅಂತ ಕೂಡ ಕರೀತಾರೆ. ಇದೇ ಸಂಪ್ರದಾಯವನ್ನ ಸಂಸ್ಕೃತದಲ್ಲಿ ಅತಿ ಪ್ರಾಚೀನವಾಗಿ ಮೂಡಿಸಿದವನು ಯಾರು ಅಂದರೆ ರವಿಶೇಣ. ಇವನ ಪ್ರಭಾವಕ್ಕೂ ಕೂಡ ನಾಗರಾಜ ಒಳಗಾಗಿದ್ದಾನೆ ಅಂತ ಹೇಳ್ಬೋದಾಗಿದೆ. ಇವನ ಪ್ರಭಾವವೂ ಕೂಡ ಹೆಚ್ಚಾಗಿದೆ.
ಹಾಗೆ ನಾಗಚಂದ್ರ ಹೇಳ್ತಾನೆ, ಪಿರಿದೆನಿಸಿರ್ದ ರಾಮಕಥೆಯಂ ಕಿರಿದಾಗಿರೆ, ಅಂದರೆ ದೊಡ್ಡದಾದಂತಹ ರಾಮಕಥೆಯನ್ನ ಕಿರಿದಾಗಿ ಹೇಳುವಂತಹ ಶಕ್ತಿ ತನಗುಂಟು ಅಂತ ಹೇಳಿ ಹೇಳ್ಕೊಳ್ತಾನೆ. ರಾಮಕಥೆಯ ಸಂಗ್ರಹ ಅವನ ಉದ್ದೇಶವಾಗಿತ್ತು. ಮೂಲ ದೃಷ್ಟಿಯಿಂದ ಸಂಗ್ರಹವಾದರೂ ತನ್ನಷ್ಟಕ್ಕೆ ಈ ಕಾವ್ಯ ತುಂಬ ವಿಸ್ತಾರವಾಗಿದೆ. ತನಗೆ ರಸಸ್ಥಾನಗಳೆಂದು ತೋರಿದಲ್ಲಿ, ಧರ್ಮಬೋಧಕವೆಂದು ತಿಳಿದಲ್ಲಿ ಬಿತ್ತರಿಸಲು ಕವಿ ಹಿಂದೆ ಮುಂದೆ ನೋಡಿಲ್ಲ ಅಂತ ಹೇಳಲಾಗಿದೆ. ಹಾಗೆ ಪ್ರಾಕೃತ ಮೂಲದೊಡನೆ ಹೋಲಿಸಿ ನೋಡಿದರೆ ನಾಗಚಂದ್ರನು ಕೊಟ್ಟಿರುವ ಸಂಗ್ರಹ ಹತ್ತರಲ್ಲಿ ಒಂದು ಪಾಲು ಕೂಡ ಆಗಿಲ್ಲ ಅಂತ ಹೇಳ್ಬೋದಾಗಿದೆ. ಹಾಗೇನೇನೆ ಮುಂದುವರೆದು ಇಲ್ಲಿ ನಾಗಚಂದ್ರ ರಾವಣನು ಉದಾತ್ತನೆಂಬುದನ್ನು ಸೂಚಿಸುವ ಮಾತನ್ನ ಹೇಳ್ತಾನೆ. ರಾಮಾಯಣದ ಮೊದಲಿಗೆ ರಾವಣನ ದೀರ್ಘ ವೃತ್ತಾಂತವನ್ನು ತರುವ ಅಗತ್ಯ ತಪ್ತಾ ಇತ್ತು, ಆದರೆ ಅದನ್ನು ತಂದಿದ್ದಾನೆ. ಜೈನ ರಾಮಾಯಣದ ರಾಮ ರಾವಣನು ಬೇರೆ ಎಂಬ ಕಲ್ಪನೆ ಉಂಟಾಗುತ್ತೆ ನಮಗೆ. ನಮಗೆ ವಾಲ್ಮೀಕಿ ರಾಮಾಯಣಕ್ಕೂ ಈ ಜೈನ ರಾಮಾಯಣಕ್ಕೂ ಭಿನ್ನ ಇರುವಂಥದ್ದನ್ನು ನೋಡ್ಬೋದು. ಮತ್ತು ಕುತೂಹಲವನ್ನು ಪೂರ್ಣವಾಗಿ ಸಂತೈಸುವ ರಾವಣನ ಸಮಗ್ರ ಚರಿತ್ರೆ ಬಂದರೆ ತಪ್ಪಿಲ್ಲ. ಒಟ್ಟಿನಲ್ಲಿ ಕೆಲವು ಸಣ್ಣ ಸಣ್ಣ ಮಾರ್ಪಾಟುಗಳನ್ನು ಇಲ್ಲಿ ನಾಗಚಂದ್ರ ಮಾಡ್ಕೊಂಡಿದ್ದಾನೆ. ಇದನ್ನು ಬಿಟ್ಟರೆ ವಿಮಲಸೂರಿ ಜಾಡನ್ನ ಚಾಚು ತಪ್ಪದೆ ಹಿಡಿದಿದ್ದಾನೆ. ಉತ್ಕೃಷ್ಟ ಕಲೆಯಿಂದ ತುಂಬಿದ ಮಾರ್ಪಾಡುಗಳಾವುವು ಅವನ ಕಾವ್ಯದಲ್ಲಿ ಕಂಡು ಬರುವುದಿಲ್ಲ ಅಂತ ಹೇಳ್ಬೋದಾಗಿದೆ. ಹಾಗೆ ಪಂಪರಾಮಾಯಣದ ಪಾತ್ರಗಳೆಲ್ಲ ವಿಮಲಸೂರಿಯ ಪಡಿಯಚ್ಚುಗಳಾಗಿವೆ ಅಂತ ಹೇಳ್ಬೋದು. ಅಲ್ಲಿನ ಗುಣದೇಶಗಳೆಲ್ಲವೂ ಗುಣದೋಷಗಳೆಲ್ಲವೂ ಇಲ್ಲೂ ಕೂಡ ಇಳಿದು ಬಂದಿವೆ ಅಂತ ಹೇಳಲಾಗಿದೆ. ಹಾಗೆ ರಾವಣನ ಪಾತ್ರ ಪಂಪರಾಮಾಯಣದಲ್ಲಿ ಮುಖ್ಯವಾದದ್ದು. ರಾವಣನು ಉದಾತ್ತ ಮತ್ತು ಸದ್ಗುಣಿಯಾದ ವ್ಯಕ್ತಿ. ಆದರೆ ದುರ್ವಿಧಿ ವಶದಿಂದ ಒಂದು ದುರ್ಬಲ ನಿಮಿಷದಲ್ಲಿ ಸೀತೆಯನ್ನ ಕಾಮಿಸಿದನು, ವಶಪಡಿಸಿಕೊಳ್ಳಬೇಕು ಎಂದು ಎಲ್ಲ ಪ್ರಯತ್ನ ಮಾಡಿದನು. ಅವಳ ಪತಿಭಕ್ತಿಯನ್ನ ನೋಡಿ ಪಶ್ಚಾತ್ತಾಪದಿಂದ ಪುನೀತನಾದನು. ವಿಮಲಸೂರ್ಯ ಈ ಪಾತ್ರ ಕಲ್ಪನೆ ಪಾತ್ರ ಕಲ್ಪನೆಯನ್ನು ನಾಗಚಂದ್ರನು ತನ್ನದಾಗಿ ಮಾಡಿಕೊಂಡು ಅದರ ನಿರ್ವಚನೆಯನ್ನ ಮಾಡಿದ್ದಾನೆ. ಇನ್ನು ಇವನ ಚಿತ್ರ ಮೂಲಕೃತಿಯನ್ನು ಬಲುಮಟ್ಟಿಗೆ ಹೋಲುತ್ತದೆ ಅಂತ ಹೇಳ್ಬೋದಾಗಿದೆ. ಬಲುಮಟ್ಟಿಗೆ ಇವನ ಒಂದು ಚಿತ್ರ ಮೂಲಕೃತಿಯನ್ನ ಹೋಲುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಈತ ಮೂಲದಲ್ಲಿರುವಷ್ಟು ಮೂಲದಲ್ಲಿರುವಷ್ಟು ಈತ ಈತನ ಒಂದು ಕೃತಿಯಲ್ಲಿ ಸೌಂದರ್ಯವಿಲ್ಲ, ಗಾಂಭೀರ್ಯವಿಲ್ಲ, ದುರಂತತೆಯ ಬೃಹತ್ ರಣವಿಲ್ಲ, ತುಪ್ಪದ ಹನಿ ಅಲ್ಲಲ್ಲಿ ಹತ್ತಿದ ಕನ್ನಡಿಯಲ್ಲಿ ಕಾಣುವ ಪ್ರತಿಬಿಂಬದಂತೆ ಚಿತ್ರಣವಿದೆ. ಆದರೂ ಮನೋಹರವಾಗಿದೆ ಅಂತ ಹೇಳ್ಬೋದಾಗಿದೆ. ಇನ್ನು ಈ ಒಂದು ಕೃತಿಯಲ್ಲಿ ಬರುವಂತಹ ಕೆಲವು ಇದನ್ನು ನೋಡೋದಾದರೆ ನಾಗಚಂದ್ರ ಅಭಿನವ ಪಂಪ ಅಂತ ಕರ್ಕೊಳ್ತಾನೆ. ಅವನಿಗೆ ದೊರೆತ ಗೌರವ ಸೂಚಕವಾದ ಬಿರುದಾಗಿರ್ಬೋದು ಇದು. ಪಂಪನು ಲೌಕಿಕ ಧಾರ್ಮಿಕ ಎಂಬೆರಡು ಗ್ರಂಥಗಳನ್ನು ಬರೆದ್ರೆ ನಾಗಚಂದ್ರನು ಎರಡು ಧಾರ್ಮಿಕ ಗ್ರಂಥಗಳನ್ನೇ ಬರೀತಾನೆ. ಪಂಪನದು ಲೌಕಿಕ ಭಾರತ, ನಾಗಚಂದ್ರನದು ಜೈನ ರಾಮಾಯಣ. ಇಬ್ಬರ ಪ್ರತಿಪಾದನೆ ಶೈಲಿಗಳಲ್ಲಿ ಭೇದ ಇದೆ. ಪಂಪನಲ್ಲಿ ಬಿಗುವು ಕ್ಲಿಷ್ಟತೆ ಇದ್ರೆ ನಾಗಚಂದ್ರನಲ್ಲಿ ಅರ್ಥವ್ಯಕ್ತಿ ಮೃದು ಮೃದುಕ್ತಿಗಳು ಇರುವಂಥದ್ದನ್ನು ನಾವು ನೋಡ್ಬೋದಾಗಿದೆ.
ಇನ್ನು ಇದೇ ನಾಗಚಂದ್ರನ ಸಮಕಾಲೀನರು ಅಂತ ಬರುವಂಥದ್ರಲ್ಲಿ ನಾಗಚಂದ್ರನ ಸಮಕಾಲೀನರಲ್ಲಿ ನಾವು ಕಂತಿ ಎಂಬ ಕವಿಯತ್ರಿಯ ಹೆಸರು ಕೂಡ ಬರುತ್ತೆ. ಇದನ್ನು ಯಾರು ಹೇಳ್ತಾರೆ ಅಂದರೆ ಹದಿನಾರನೇ ಶತಮಾನದ ಬಾಹುಬಲಿ ತನ್ನ ನಾಗಕುಮಾರ ಚರಿತೆಯಲ್ಲಿ ಅಭಿನವ ವಾಗ್ದೇವಿ ಅಂತ ಕಂತಿಯನ್ನು ನೆನೆಸ್ಕೊಂಡಿದ್ದಾನೆ. ಈ ಕಂತಿ ಅನ್ನುವಂಥವಳು ನಾಗಚಂದ್ರನ ಸಮಕಾಲೀನಳು. ಹದಿನಾರನೇ ಶತಮಾನದ ಬಾಹುಬಲಿ ನಾಗಕುಮಾರ ಚರಿತೆಯಲ್ಲಿ ಅಭಿನವ ವಾಗ್ದೇವಿ ಅಂತ ಹೇಳಿ ಕಂತಿಯನ್ನ ಕರೆದಿದ್ದಾನೆ. ನೋಡಿ, ಇದು ಪ್ರಶ್ನೆ ಆಗ್ಬೋದು ಸ್ನೇಹಿತರೆ. ಬಾಹುಬಲಿ ಕೃತಿ ಯಾವುದು ಅಂದ್ರೆ ನಾಗಕುಮಾರ ಚರಿತೆ. ಈ ಅಭಿನವ ವಾಗ್ದೇವಿ ಅಂತ ಕಂತಿಯನ್ನ ನೆನೆದವ್ರು ಯಾರು ಅಂದ್ರೆ ಬಾಹುಬಲಿ. ಯಾವ ಕೃತಿ ಅಂದ್ರೆ ನಾಗಕುಮಾರ ಚರಿತೆ. ಹಾಗೆ ರಾಜಾವಳಿ, ದೇವಚಂದ್ರನ ರಾಜಾವಳಿ ಕಥೆಯಲ್ಲಿ ಕೂಡ ಇದರ ಚರಿತ್ರೆ ಇರೋದನ್ನು ನಾವು ನೋಡ್ಬೋದಾಗಿದೆ. ದೊರರಾಯನ ಆಸ್ಥಾನದ ಕನ್ನಡ ಸಂಸ್ಕೃತ ಮಹಾಕವಿ ಗಂಧಿಪಂ ಪಂಪಕವಿಯಂ ಕಳುಹಲ್ ಆತಂ ಬಂದು ವಿದ್ಯೆಯಂ ಸಾವಿರ ಪ್ರಶ್ನೆಯಂ ಕೇಳಲ್ ಉತ್ತರಂ ಕೊಡಲ್ ಆಕೆಯಂ ರಾಜಸಭೆಗೈದೈಸಿ ವಿದ್ವತ್ ಸಮೂಹದೊಳ್ ಅಧೀಕ ಕವೀಶ್ವರಿ ಆದಳ್ ಅಂತ ಹೇಳಿ ದೇವಚಂದ್ರ ರಾಜಾವಳಿ ಕಥೆಯಲ್ಲಿ ಕಂತಿಯನ್ನ ಹೊಗಳಿದ್ದಾನೆ. ಕಂತಿ ಹಂಪನ ಸಮಸ್ಯೆಗಳು ಅನ್ನುವಂಥ ಕೆಲವು ಪದ್ಯಗಳು ಕೂಡ ನಮಗೆ ದೊರೆತಿದ್ದಾವೆ. ಈ ಹದಿನಾರನೇ ಶತಮಾನದಲ್ಲಿ ಬರುವಂತಹ ಬಾಹುಬಲಿ ದೇವಚಂದ್ರ ಬಿಟ್ಟರೆ ಮತ್ತೆಲ್ಲಿಯೂ ಕೂಡ ಕಂತಿಯ ಬಗ್ಗೆ ಮಾತು ಬಂದಿರೋದು ನಾವು ನೋಡೋಕ್ಕಾಗಲ್ಲ. ಇಲ್ಲಿ ನಾಗಚಂದ್ರನು ಕೂಡ ಕಂತಿಯ ಬಗ್ಗೆ ಎಲ್ಲಿಯೂ ಕೂಡ ಹೇಳ್ಕೊಂಡಿಲ್ಲ ಅಂತ ಕೂಡ ನೋಡ್ಬೋದಾಗಿದೆ. ಇದಿಷ್ಟು ನಾಗಚಂದ್ರ ಮತ್ತು ಸಮಕಾಲೀನರು ಅನ್ನುವಂತಹ ಒಂದು ವಿಷಯವನ್ನು ಕುರಿತು ತಿಳಿಸ್ಕೊಟ್ಟಿದ್ದೀನಿ. ಈ ನಾಗಚಂದ್ರ ಕವಿಯ ಬಗ್ಗೆನೇ ನಾನು ಎನ್ ಇ ಟಿ ಮತ್ತು ಕೆ ಸೆಟ್ ಪಠ್ಯಕ್ರಮ ಅಂತ ಪ್ಲೇಲಿಸ್ಟ್ ಇದೆ, ಅದರಲ್ಲಿ ನಾಗಚಂದ್ರನ ಬಗ್ಗೆ ಇನ್ನೂ ವಿವರವಾಗಿ ಹೇಳಿದ್ದೀನಿ. ನೀವು ಬೇಕಾದರೆ ಅಲ್ಲಿ ಒಂದ್ಸರಿ ಚೆಕ್ ಮಾಡ್ಬೋದು. ಇದು ರಂಶ್ರೀ ಮುಗಳಿಯವರ ಪುಸ್ತಕದಲ್ಲಿರುವಂತಹ ಬಹಳ ಪ್ರಮುಖವಾದ ಮಾಹಿತಿಯನ್ನು ನಾನಿಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.